ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನೀವೇನಾದರೂ ನಿಮ್ಮ Facebook ಆಗಿರ್ಬೋದು ಅಥವಾ Instagram ಆಗಿರ್ಬೋದು ಅಥವಾ Google ನ ಅಕೌಂಟಿನ ಪಾಸ್ವರ್ಡನ್ನು ನೀವು ಮರ್ತೋಗಿದ್ರೆ ನೀವು ಈಸಿಯಾಗಿ ಒಂದೇ ಮಿನಿಟಲ್ಲಿ ನೀವು ಆರಾಮಾಗಿ ನಿಮ್ಮ ಮೊಬೈಲ್ನಲ್ಲಿಯೇ ಅದನ್ನು ತಗೊಳ್ಬೋದು. ಅದನ್ನು ಯಾವ ರೀತಿ ನಾನು ತಗೊಳ್ಳೋದು ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಸೊ ಮೊದಲಿಗೆ ನೀವು ಏನಪ್ಪ ಮಾಡಬೇಕಪ್ಪ ಅಂದರೆ, ಮೊದಲಿಗೆ ನೀವು ಸೆಟ್ಟಿಂಗ್ಸ್ಗೆ ಬನ್ನಿ. ನಿಮ್ಮ ಮೊಬೈಲ್ನಲ್ಲಿ ಸೆಟ್ಟಿಂಗ್ಸನ್ನು ಓಪನ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ಈ ರೀತಿ ಬರುತ್ತೆ. ಇಲ್ಲಿ ನೀವು ಕೆಳಗಡೆ ಸ್ಕ್ರೋಲ್ ಮಾಡಿದರೆ Google ಅನ್ನೋ ಒಂದು ಆಪ್ಷನ್ ಸಿಗುತ್ತೆ ನೋಡಿ. ಸೊ Google ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾದ ಪೇಜ್ ಓಪನ್ ಆಗುತ್ತೆ. ನೆಕ್ಸ್ಟ್ ಇಲ್ಲಿ ನೋಡ್ಬೋದು ಆಟೋಫಿಲ್ ಅಂತ ಇದೆ. ಸೊ ಆಟೋಫಿಲ್ ಅನ್ನೋ ಒಂದು ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡಿ. ಅದಾದ ನಂತರ ನೆಕ್ಸ್ಟ್ ಈ ರೀತಿ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು ಆಟೋಫಿಲ್ ವಿತ್ Google ಅನ್ನೋ ಒಂದು ಆಪ್ಷನ್ ಸಿಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ಇನ್ನೊಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೋಡ್ಬೋದು Google ಪಾಸ್ವರ್ಡ್ ಮ್ಯಾನೇಜರ್ ಅನ್ನೋ ಒಂದು ಆಪ್ಷನ್ ಸಿಗುತ್ತೆ ನಿಮಗೆ ಇದರಲ್ಲಿ. ಸೊ ಆ ಆಪ್ಷನ್ಸ್ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಅದಾದ ನಂತರ ನೋಡ್ಬೋದು ನಿಮಗೆ ಈ ರೀತಿಯಾಗಿ ನಿಮ್ಮ ಪೇಜ್ ಓಪನ್ ಆಗುತ್ತೆ. ಇಲ್ಲಿ ನೀವು ಯಾವೆಲ್ಲ ಆ್ಯಪ್ಗಳನ್ನು ಯೂಸ್ ಮಾಡಿದ್ರೋ ಸೊ ಅವೆಲ್ಲ ಆ್ಯಪ್ಗಳ ಡೀಟೇಲ್ಸ್ ಕೂಡ ಇಲ್ಲಿ ನಿಮಗೆ ಸಿಗುತ್ತೆ. ಒಂದು ವೇಳೆ ಇದರಲ್ಲಿ ಯಾವೆಲ್ಲ ಆ್ಯಪ್ಗಳು ನಿಮ್ಮ ಮೊಬೈಲಲ್ಲಿ ಯೂಸ್ ಮಾಡಿರ್ತಾರೋ ಸೊ ಅವೆಲ್ಲ ಪಾಸ್ವರ್ಡು ನೀವು ಒಂದು ವೇಳೆ ಮರ್ತೋಗಿದ್ರೆ ನಿಮಗೆ ಪ್ರತಿಯೊಂದು ಪಾಸ್ವರ್ಡ್ ಕೂಡ ನಿಮಗೆ ಇಲ್ಲಿ ಸಿಕ್ಕೋಗುತ್ತೆ. ಫಾರ್ ಎಕ್ಸಾಂಪಲ್ ಅಮೆಜಾನನ್ನು ಓಪನ್ ನೋಡ್ಬೋದು. ಇಲ್ಲಿ amazon.com ಅಂತ ಇದೆ. ಸೊ ಅಮೆಜಾನ್ನ ಲಾಗಿನ್ ಪಾಸ್ವರ್ಡ್ ಏನನ್ನ ಮರ್ತಿದ್ರೆ ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದರೆ ಸೊ ಇಲ್ಲಿ ಸ್ಕ್ರೀನ್ ಲಾಕನ್ನು ಆಗಿದ್ರೆ ಲಾಕ್ ಕೇಳುತ್ತೆ. ನೋಡ್ಬೋದು ಇಲ್ಲಿ ಪಾಸ್ವರ್ಡನ್ನು ನಮಗೆ ಶೋ ಆಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಒಂದು ಏನು I symbol ಇದೆಯಲ್ಲ, ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಪಾಸ್ವರ್ಡ್ ಕೂಡ ಇಲ್ಲಿ ಶೋ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ಪ್ರತಿಯೊಂದು ಯಾವುದೇ ಆ್ಯಪ್ ಆಗಿರ್ಬೋದು ಅಥವಾ ನಿಮ್ಮ Google ಅಕೌಂಟ್ ಆಗಿರ್ಬೋದು, ಒಂದು ವೇಳೆ ನೀವು ಈ ಮೊಬೈಲಲ್ಲಿ ಯೂಸ್ ಮಾಡಿದರೆ ಆ ಮೊಬೈಲಲ್ಲಿ ಯೂಸ್ ಮಾಡ್ತಕ್ಕಂಥ ಪ್ರತಿಯೊಂದು ಪಾಸ್ವರ್ಡ್ ಕೂಡ ನಿಮಗೆ ಇಲ್ಲಿ ಸಿಗುತ್ತೆ. For example Google password, so ಇಲ್ಲಿ google.com ಅನ್ನೋದ್ರ ಮೇಲೆ ಕ್ಲಿಕ್ ಮಾಡಿದರೆ ನೋಡ್ಬೋದು ಇಲ್ಲ ನನ್ನ ಇಮೇಲ್ ID ಇದೆ. ಸೊ ಇಲ್ಲಿ ಮೇಲೆ ಕ್ಲಿಕ್ ಮಾಡಿದರೆ ನನ್ನ ಪಾಸ್ವರ್ಡ್ ಏನಿದೆ ಅನ್ನೋದು ಕೂಡ ಶೋ ಆಗುತ್ತೆ. ಈ ರೀತಿಯಾಗಿ ನಿಮ್ಮ ಯಾವುದೇ ಆ್ಯಪನ್ನ ನೀವು ಯೂಸ್ ಮಾಡಿದರೂ ನಿಮ್ಮ ಮೊಬೈಲ್ನಲ್ಲಿ ಆ ಆ್ಯಪಿನ ಪಾಸ್ವರ್ಡ್ ಏನಾದರೂ ನೀವು ಮರೆತು ಹೋಗಿದ್ರೆ ಅಥವಾ Google ಅಕೌಂಟ್ನ ಪಾಸ್ವರ್ಡ್ ಏನಾದರೂ ಮರೆತು ಹೋಗಿದ್ರೆ ನೀವು ಈಸಿಯಾಗಿ ವಿತಿನ್ ಸೆಕೆಂಡ್ಸಲ್ಲೇ ನೀವು ಆರಾಮಾಗಿ ನಿಮ್ಮ ಪಾಸ್ವರ್ಡನ್ನು ನೀವು ಕಲೆಕ್ಟ್ ಮಾಡ್ಕೊಳ್ಬೋದು. ಸೊ ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂದ್ಕೊಳ್ತೀನಿ. ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕನ್ನು ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೂ ಇದೇ ರೀತಿ interesting ಮತ್ತು useful ಮಾಹಿತಿಗಾಗಿ ನಮ್ಮ ಚಾನಲನ್ನು subscribe ಮಾಡ್ಕೊಳ್ಳಿ friends. So thank you for watching, take care.